ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ಡೇ ಅಂದರೆ, ನಾಳೆ ಹೊಸ ವರ್ಷ ಆಗೋದ್ರಿಂದ ಇವತ್ತೇ ನಮ್ಮ ಯಜಮಾನ್ರು ಕೇಕ್ ಎಲ್ಲ ತಂದಿದ್ರು, ನೈಟ್ ಕಟ್ ಮಾಡೋಣ ಅಂತ ಹೇಳಿ. ಇವತ್ತು ಬುಧವಾರ ಆಗಿತ್ತು. ಹಾಗೆ ನಾವು ಗುರುವಾರ ಹೊತ್ತು ನಾನ್ ವೆಜ್ ತಿನ್ನಲ್ಲ ಅಂತೇಳಿ ನಮ್ಮ ಯಜಮಾನ್ರು ಹೊರಗಡೆ ಕರ್ಕೊಂಡೋಗಿದ್ರು ನಮ್ಮನ್ನ. ನಾನು ಮತ್ತು ನನ್ನ ಮಗ ಮತ್ತು ನಮ್ಮ ಯಜಮಾನ್ರು ಮೂವರು ಸಹ ಹೊರಗಡೆ ಹೋಗಿ ಊಟ ಎಲ್ಲ ಮಾಡಿಕೊಂಡು ಮನೆಗೆ ಬಂದ್ರಿ. ಹಾಗೆ ನಮ್ಮ ಯಜಮಾನ್ರು ವೆಜ್ ಇಸ್ಕೊಂಡ್ರು, ನಾನು ನಾನ್ ವೆಜ್ ಇಸ್ಕೊಂಡೆ. ಹಾಗೆ ಅವ್ರು ಯಾಕೆ ವೆಜ್ ಇಸ್ಕೊಂಡ್ರು ಅಂದರೆ, ಅವರು 15 ದಿವಸ ಮಾಲೆ ಹಾಕ್ತೀನಿ ಅಂದರೆ 15 ದಿನಕ್ಕೆ ಮುಂಚೆನೇ ನಾನ್ ವೆಜ್ ತಿನ್ನೋದು ಬಿಟ್ಬಿಡ್ತಾರೆ. ಆದರೆ ನಾನು ಹಂಗಲ್ಲ, ನನಗೆ ನ್ಯೂ ಇಯರ್ಗೆ ಲಾಸ್ಟ್ ಮಾಡ್ತೀನಿ, ನಾನು ನ್ಯೂ ಇಯರ್ಗೆ ಕೊಡಿಸು ಅಂತ ಹೇಳಿದ್ದೆ. ಅದಕ್ಕೋಸ್ಕರ ನಾನು ನಾನ್ ವೆಜ್ ಇಸ್ಕೊಂಡೆ, ಅವರು ವೆಜ್ ಇಸ್ಕೊಂಡ್ರು. ಹಾಗೆ ನಾನು ನನ್ನ ಮಗ, ಅವನಿಗೆ ನನ್ನ ಮಗಗೆ ಇಬ್ರಿಗೂ ನಾನ್ ವೆಜ್ಜು, ಅವ್ರು ಮಾತ್ರ ಓನ್ಲಿ ವೆಜ್ಜು. ಹಾಗೆ ನೀವು ನೋಡ್ತಾ ಇರ್ಬೋದು. ಆಮೇಲೆ ನಾನು ನಿಮ್ಮ ಹತ್ರ ಒಂದು ಮಾತು ಶೇರ್ ಮಾಡಬೇಕು. ಎಷ್ಟೋ ಜನ ನನ್ನ ಮಗ ಮಾತಾಡಲ್ಲ ಮಾತಾಡಲ್ಲ ಅಂತ ಇದ್ರಿ. ಲಾಸ್ಟಲ್ಲಿ ನನ್ನ ಮಗ ಮಾತಾಡೋ ವೀಡಿಯೋನ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಎಷ್ಟೋ ಜನ ನನ್ನ ಮಗ ಮಾತಾಡೋದೇ ಇಲ್ಲ ಅಂತ ಎಲ್ಲ ಆಡ್ಕೊತಾ ಇದ್ರು, ಅವ್ರಿಗೆಲ್ಲ ಈ ವಿಡಿಯೋ. ಹಾಗೆ ನಮ್ಮ ಯಜಮಾನ್ ಏನು ಹೇಳ್ತಾರೆ ಕೇಳಿಸ್ಕೊಳ್ಳಿ.
Advance happy new year, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ದೇವರು ಒಳ್ಳೇದು ಮಾಡಲಿ.
ಆಯಸ್ಸು ಆರೋಗ್ಯ ಕೊಟ್ಟು ದೇವರೆಲ್ಲರನ್ನೂ ಕಾಪಾಡಲಿ.
ಆಯುಸ್ಸು ಆರೋಗ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ
ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ.
ಹಂಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಗೆ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಾನು ವಿಡಿಯೋ ಬೇಗನೆ ಅಪ್ಲೋಡ್ ಮಾಡಬೇಕಿತ್ತು, ಆದರೆ ನನಗೆ ಟೈಮ್ ಇರಲಿಲ್ಲ. ಹಾಗೆ ವಾಯ್ಸ್ ಕೂಡ ರೆಕಾರ್ಡ್ ಕೊಟ್ಟು ನಾನು ವಾಯ್ಸ್ ಕೊಟ್ಟು ಬಿಡೋಕ್ಕಾಗ್ತಿರ್ಲಿಲ್ಲ, ಆದ್ದರಿಂದ ಲೇಟ್ ಮಾಡಿದೆ. ಸಾರಿ ಫ್ರೆಂಡ್ಸ್. ಈ ವಿಡಿಯೋನ ಕೊನೆಗಂಟ ನೋಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ನು ಮಾತಾಡ್ತಾ ಇರಲಿಲ್ಲ ಅಂತ ಎಷ್ಟು ಇದು ಜನ ಅಂತಿದ್ರು, ಅವ್ನು ಎಷ್ಟು ಮಾತಾಡ್ತಾನೆ ಅಂದರೆ ತುಂಬಾ ಮಾತಾಡ್ತಾನೆ, ಹೇಳೋಕ್ಕಾಗಲ್ಲ ಅಷ್ಟು ಮಾತಾಡ್ತಾನೆ. ಇವಾಗ ನಂದು ಫೋನು ಅನ್ನೋದಾಗಿರಲಿ, ಅಮ್ಮ ಊಟ ಬೇಕು ಅನ್ನೋದಾಗಿರಲಿ, ಪ್ರತಿಯೊಂದೂ ಅಷ್ಟೇ ಚೆನ್ನಾಗಿ ಮಾತಾಡ್ತಾನೆ. ನೀವು ಈ ವಿಡಿಯೋ ನೋಡಲೇಬೇಕು, ನೋಡಿ ಫ್ರೆಂಡ್ಸ್.
ಅಣ್ಣ.
ಹೊಸಿ.
ಅಣ್ಣ.
ಏನು?
ಆ.
ಮಮ್ಮಿ ಫೋನ್.
<laughs> ಎಲ್ಲಿ?
ನಂದು ಫೋನು.
ನಾನು ಫೋನು.
ನೀನು ಯಾವಾಗ ಕೊಸ್ತೆ ನಂಕ ಫೋನು?
ನಂದು.
ನಾನು ಫೋನು.
ಹಾಂ, ತಿಕ್ಕ ಬಿಟ್ಕೊಂಡು ಕೊಡ್ಸಿದ್ದೇನ.
ನಂದು.
ಫೋನು ಪಪ್ಪ.
ಪಪ್ಪದದು.
ಹಾ.
ಇಷ್ಕ.
ಕಲ.
ಕೊಲಲ್ಲ, ಕೊಲಲ್ಲ ಅಂದರೆ ಕೊಲಲ್ಲ.
ಕೂಲ ಪಪ್ಪ.
ನಂದು ಫೋನು ಕೊಡು.
ಕಲ್ಲ ಫೋನ.
ಫೋನ್ ಕಲ್ಲಿ.
ಕಲ್ಲ ಕಲ್ಲ.
ಕೊಲಲ್ಲಿ.
ಕಲ್ಲ ಫೋನ.
ಹಾಂ, ಇಸ್ಕ.
ಫೋನ್ ಕಲ್ಲ.
ಈ ಕಡೆ ನೋಡು. ಕಿತ್ಕ.
ಕಲ್ಲ.
ಇಸ್ಕ.
ನಾನು ಮಮ್ಮಿ.
ನಂದು.
ನಾನು.
ಇದೆ ಅಲ್ಲ ನೀನು.
ನಿನ್ನ ಬಲ್ಲ.
ನೀನು ಇಲ್ಲೇ ಇರಂಗಾರೆ.
ಇಲ್ಲ ಬಕ್ಕ.
ನಾನು ಮಮ್ಮಿ.
ನಾನು ಮಮ್ಮಿ.
ನೀನು ಬೇಡ.
ಇಲ್ಲ ಬಲ್ಲ.
ಇಲ್ಲಿ ಬರಲ್ಲ ಅಂದ್ರೆ ಏನು ಗೊತ್ತನಾ? ನೀನು ಬೇಡ ಅಂತ.
ಹ್ಞೂ.
ಯಾಕೆ ಬರಲಿ?
ನೆನ್ನೆ ನೆನ್ನೆಗೆ ಮುಗಿದು ಹೋಯಿತು, ನಾಳೆ ಏನು ಯಾರಿಗೊತ್ತು? ಈ ದಿನ ನಮ್ಮದು, ಹ್ಯಾಪಿಯಾಗಿರಬೇಕು. Goodbye last year, welcome new year, singing, dancing ಮಾಡುವ ಕಾಲವೇ ಕೈಲಿದೆ, ಚಿಂತೆ ಯಾಕೆ ಬೇಕು ಹೇಳು? Life is crazy, don't be choosy, take it easy. Oh yeah.